ಇನ್ನು ನೀವು ಯುಕೆ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ನೋಡ್ರಿ. ಓ ಚೇರ್ಮನ್, ಆಚೆ ಕಡೆ ಈ ಕಡೆ ಮೋದಿ ಮಾಡ್ರಿ, ತೆಳಗ ಹಿಂದಾರಿ. ಈ ಕಡೆ ಈ ಕಡೆ ಮುಂದೆ, ಈ ಕಡೆ ಸೆಂಟರ್ ಬರ್ಲ. ಏ
ಆಟ ಬರ್ಬೇಡ್ರಿ,
ಕಳ್ಸಿರ್ತೇವೆ ಕಳ್ಸಿರ್ತೇವೆ.
ಸ್ವಲ್ಪ ಸೈಡ್ ಅಲ್ಲಿ ಸೈಡ್.
ಚೇರ್ಮನ್, ಗುದ್ಲಿ ಮ್ಯಾಗ ಇಡ್ರಿ.
ಈ ಗುದ್ಲಿ ಮ್ಯಾಲ ಇಡ್ರಿ, ಮುಖ ಮ್ಯಾಲ ಮಾಡ್ರಿ.
ಗುದ್ಲಿ ಮ್ಯಾಗ ಇಡ್ರಿ, ಮ್ಯಾಗ ಇಡ್ರಿ.
ಮ್ಯಾಗ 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 ಮಾಡೋಣ. ಅಲ್ಲೇ ನಿಂದ್ರಿ.
ತೆಳಗ್ರಿ ಸ್ವಾಮಿಗಳೇ.
ತಾಯಿಲ್ ಏ ತಾಯಿಲ್.
ಈಗ ಅದು ನಿನ್ನೊಂದು ಪೇಪರ್ದಾಗ ಬರ್ಲಾತೇವೆ, ನೀವು ಒಂದ್ಸಲ ತಡೀರಿ. ಅದು ನಿನ್ನೆ ಈ ಲಾಬಿ, ಮೆಡಿಕಲ್ ಲಾಬಿ ಆ ಒಂದು ಔಷಧ ಬಿಡುಗಡೆ ಮಾಡಿಬಿಡುವಾರ. ಯಾಕಂದ್ರೆ ಅದ್ರ ಆ ಗುಳಿಗೆ ತಗೋತಂದ್ರೆ ಎಂಟರಿಂದ ಟೂ ವೀಕ್ಸ್ದಾಗ ಎಲ್ಲಾರ್ದು ನಾ ಕೇಳಿದೆ, ನಾ ಟಿವಿ ನನ್ನ ಟ್ರೀಟ್ಮೆಂಟ್ ಅಲ್ಲದ ಟಿವಿ ಇದ್ರಾಗ ನೋಡಿದೆ ನಾನು,
Sugar
ಹ್ಮ್
ಎಲ್ಲಿ ಇವತ್ತು ಯೂಟ್ಯೂಬ್ದಾಗ ನೋಡಿದೆ ನಾನು. ಅಮಿತಾಬ್ ಬಚ್ಚನ್ ಒಬ್ಬನ ಬಿಡ್ಲಕ್ ಹೋಯ್ದ. ಆಮೇಲೆ ಅವ್ರ ಅದಾಲತ್ ನಡೆಸ್ತಲ್ಲ ಅವ,
ಹ್ಮ್
Rajat Sharma, India T V,
ಅವ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಈ ಏನ್ ಲಾಬಿ ಐತ್ಲೆ, ಮೆಡಿಕಲ್ ಲಾಬಿ ಅಂದ್ರೆ ಈ ಔಷಧ ಗುಳಿಗೆ ತಯಾರು ಮಾಡುವಂತ ಇಂಡಸ್ಟ್ರಿಯಲಿಸ್ಟ್ ಫಾರ್ಮಲಿಸ್ಟ್ ಎಲ್ಲ ಅವ್ರ ಅವ್ರ ಏನ್ ಮಾಡದಾರ್ರಿ, ಆ ಗುಳಿಗೆ ಬಿಡುಗಡೆ ಮಾಡಿದ್ವಿ ಅಂದ್ರೆ ನಮ್ಗೆ ನಾಳೆ ಶುಗರ್
pharmaceutical.
ನಾ
ಗುಳಿಗೆ ಮತ್ತೆ ಇನ್ಶೂರೆನ್ಸ್ ಕಪ್ಪ
ಅವ್ರ ಅವ್ರ ಅವ್ರದ್ದು ಏನೋ ಫ್ಯಾಕ್ಟ್ರಿ ಬಂದ ಆತ್ರಿ ಅದ
ಬಂದ್ ಆದೈತಿ ತಿಳಿದ. ಅದನ್ನ ಈಗ ಅದನ್ನ ಏನೋ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಅವರೆಲ್ಲಾ ಶುಗರ್ ಫ್ಯಾಕ್ಟ್ರಿ ಅವ್ ಏನಿದಾವ್ರಿ ಇವು ನಮ್ಮ ಸಾರಿ ಅವು ಫ್ಯಾಕ್ಟ್ರಿಗಳೆಲ್ಲ ಬಂದ್ ಮಾಡಿ ಲಾಕ್ ಮಾಡಿ ಆ ಔಷಧ ಬಿಡುಗಡೆ ಮಾಡಿದ್ರೆ ಇಡೀ ಜಗತ್.
ಔಷಧ.